ಹೊಸ ವರ್ಷ, ಹೊಸ ನಿರೀಕ್ಷೆ. ಆದ್ರೆ ಜನವರಿಗೆ ಕಾಲಿಟ್ಟ ತಕ್ಷಣ ಸರ್ಕಾರ ಕೊಟ್ಟಿದ್ದು ಗುಡ್ ನ್ಯೂಸ್ ಅಲ್ಲ, ಬೆಲೆ ಶಾಕ್. ನೀವು ಹೋಟೆಲ್ಗೆ ಹೋಗಿ ಊಟ ಮಾಡ್ತೀರಾ? ರೋಡ್ ಸೈಡ್ ಫಾಸ್ಟ್ ಫುಡ್ ತಿಂತೀರಾ? ಹಾಗಾದ್ರೆ ಈ ಸುದ್ದಿ ನಿಮ್ಮ ಪಾಕೆಟ್ಗೆ ನೇರವಾಗಿ ಹೊಡೆತ ಕೊಡೋದು ಪಕ್ಕ. ಹೊಸ ವರ್ಷದ ಮೊದಲ ದಿನವೇ ಒಂದು ನಿಶಬ್ದ ಬಾಂಬ್ ಸ್ಫೋಟ ಆಗಿದೆ. ಅದು ನಿಮ್ಮ ಅಡುಗೆ ಮನೆಗೆ ಅಲ್ಲ, ನೇರವಾಗಿ ನಿಮ್ಮ ಪಾಕೆಟ್ಗೆ. ಹೌದು, 2025ರಲ್ಲಿ ಕಮರ್ಷಿಯಲ್ LPG Gas ಬೆಲೆ 200 ರೂಪಾಯಿಗೆ ಹೆಚ್ಚು ಇಳಿಕೆಯಾಗಿತ್ತು. ಜನಕ್ಕೆ ಅನಿಸಿತ್ತು ಇನ್ನೂ ಸ್ವಲ್ಪ ರಿಲೀಫ್ ಸಿಗಬಹುದು ಅಂತ. ಆದ್ರೆ 2026ರ ಜನವರಿಯಲ್ಲಿ ಆ ನಿರೀಕ್ಷೆಯ ಮೇಲೆ ಒಂದು ಭಾರಿ ದೊಡ್ಡ ಭರ್ಜರಿ ಹೊಡೆತ ಬಿದ್ದಿದೆ. ಏನದು ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಾದ್ರೆ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, 19 ಕಿಲೋ ಕಮರ್ಷಿಯಲ್ LPG gas cylinder ಒಂದೇ ದಿನದಲ್ಲಿ 110 ರೂಪಾಯಿ 50 ಪೈಸೆ ಏರಿಕೆಯಾಗಿದೆ. ಇಷ್ಟೇ ಅಲ್ಲ, 47.5 ಕಿಲೋ ಕಮರ್ಷಿಯಲ್ ಗ್ಯಾಸ್ ಸಿಲಿಂಡರ್ 274 ರೂಪಾಯಿ 50 ಪೈಸೆ ಏರಿಕೆಯಾಗಿದೆ. ಅದು ಏರಿಕೆಯಲ್ಲ, ಇದು ಬೆಲೆಯ ದಾಳಿ ಆಗಿದೆ. ಬೆಂಗಳೂರಿನಲ್ಲಿ ಇಂದಿನ LPG ದರ ಕೇಳಿದ್ರೆ ತಲೆ ಸುತ್ತುತ್ತೆ. 19 ಕಿಲೋ ಕಮರ್ಷಿಯಲ್ ಗ್ಯಾಸ್ 1764.50 ರೂಪಾಯಿ ಇದೆ. 47.5 ಕಿಲೋ ಕಮರ್ಷಿಯಲ್ ಗ್ಯಾಸ್ 4407 ರೂಪಾಯಿ ಇದೆ. 4000 ದಾಟಿದೆ. ಇನ್ನ ಪ್ರಶ್ನೆ ಏನಂದ್ರೆ, ಈ ಗ್ಯಾಸ್ ಬಳಸೋದು ಯಾರು? ಇದೆಲ್ಲರಿಗೂ ಕಾಡುವಂತಹ ಒಂದಷ್ಟು ಪ್ರಶ್ನೆ ಆಗಿದೆ. ನಾವು ಎಲ್ಲರೂ ತಿನ್ನುವಂತಹ ಹೋಟೆಲ್ಗಳು. ಹೌದು, ಗೃಹ ಬಳಕೆ ಗ್ಯಾಸ್ ಕೂಡ ಏರಿಕೆ ಆಗಿದೆಯಾ ಅಂತ ನೀವು ಕೇಳ್ತಾ ಇರ್ತೀರಾ. ಸೊ ಹಾಗಾಗಿ ಅದಕ್ಕೆ ಉತ್ತರವನ್ನ ನಾನು ಇಲ್ಲಿ ನೀಡ್ತೀನಿ. ಸದ್ಯದ ಪರಿಸ್ಥಿತಿಯಲ್ಲಿ ಗೃಹ ಬಳಕೆ ಗ್ಯಾಸ್ ಕೂಡ ಏರಿಕೆ ಆಗಿಲ್ಲ. 14.2 ಕಿಲೋ ಗೃಹ ಬಳಕೆ LPG 855.50 ರೂಪಾಯಿ ಇದೆ. 5 ಕಿಲೋ ಗ್ಯಾಸ್ 318.50 ಪೈಸೆ ಇದೆ. ಕಳೆದ 2 ವರ್ಷದಲ್ಲಿ ಒಟ್ಟು ಏರಿಕೆ ಕೇವಲ 50 ರೂಪಾಯಿ ಮಾತ್ರ ಇದೆ. ಆದ್ರೆ ಇದು ನಿಜವಾಗಿಯೂ ರಿಲೀಫಾ ಅನ್ನುವಂಥ ಪ್ರಶ್ನೆಗೆ ಎಲ್ಲರಲ್ಲೂ ಕಾಡುವಂಥದ್ದು. ಕಮರ್ಷಿಯಲ್ ಗ್ಯಾಸ್ ಬೆಲೆ ಏರಿದ್ರೆ ಹೋಟೆಲ್ ಮಾಲೀಕ ಏನು ಮಾಡ್ತಾನೆ? ಅಡುಗೆ ವೆಚ್ಚ ಹೆಚ್ಚುತ್ತೆ, ಲಾಭ ಕಡಿಮೆಯಾಗುತ್ತೆ, ಕೊನೆಗೆ ಏನಾಗುತ್ತೆ? ಊಟದ ಬೆಲೆ ಏರಿಕೆ ಆಗುತ್ತೆ. ಚಹಾ, ಇಡ್ಲಿ, ದೋಸೆ, ಊಟ ಎಲ್ಲವೂ ನಿಧಾನವಾಗಿ ನಿಶಬ್ದವಾಗಿ ದುಬಾರಿಯಾಗುತ್ತಾ ಹೋಗುತ್ತೆ. ಇದು ತಾತ್ಕಾಲಿಕ ಬೆಲೆ ಏರಿಕೆನಾ ಅಥವಾ ಇನ್ನೂ ದೊಡ್ಡ ಶಾಕ್ ಬರುತ್ತಾ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು ಹೋಟೆಲ್ ಮಾಲೀಕರಲ್ಲೂ ಕೂಡ ಕಾಡುವಂಥದ್ದು. ಸರ್ಕಾರ ಮಧ್ಯಪ್ರವೇಶ ಮಾಡುತ್ತಾ ಅಥವಾ ಜನನೇ ಹೊರೆ ಹೊತ್ತುಕೊಳ್ಬೇಕಾಗುತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಈ ಬೆಲೆ ಏರಿಕೆ ನಿಜವಾದ ಪರಿಣಾಮ ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ಯಾಕಂದ್ರೆ ಅದೆಷ್ಟೋ ಕಾರ್ಮಿಕರು, ಕಾಲೇಜಿನ ಯುವಕ ಯುವತಿಯರು ಬೆಳಗ್ಗೆ ಉಪಹಾರ, ಮಧ್ಯಾಹ್ನದ ಊಟ ಎಲ್ಲವನ್ನ ಕೂಡ ಹೋಟೆಲ್ನಲ್ಲಿ ಮಾಡುವಂಥದ್ದು. ಯಾಕಂದ್ರೆ ಸಮಯ ಇರೋದಿಲ್ಲ ಕಾಲೇಜ್ಗೆ ಹೋಗುವಂತಹ ವಿದ್ಯಾರ್ಥಿಗಳಿಗಾಗಿರಬಹುದು ಅಥವಾ ಕೆಲಸಕ್ಕೆ ಹೋಗುವಂತಹ ಕಾರ್ಮಿಕರಾಗಿರಬಹುದು, ಅವರಿಗೆ ಮಧ್ಯಾಹ್ನದ ಊಟಕ್ಕೆ ಮನೆಯಿಂದ ಕ್ಯಾರಿ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅವರು ಹೋಟೆಲ್ಗಳಲ್ಲಿ ತಿನ್ನುವಂತಹ ಅಭ್ಯಾಸವನ್ನ ಮಾಡ್ಕೊಂಡಿರ್ತಾರೆ. ಈ ರೀತಿ ಕಮರ್ಷಿಯಲ್ ಗ್ಯಾಸ್ ಬೆಲೆ ಏರಿಕೆ ಆಗ್ತಾ ಹೋದಂತೆ ಊಟದ ಬೆಲೆ ಕೂಡ ಹೆಚ್ಚಾಗುತ್ತೆ. ಇದರಿಂದ ಜನಸಾಮಾನ್ಯರಿಗೆ ಬೆಲೆ ಏರಿಕೆಯ ಬಿಸಿ ತಟ್ಟುವಂಥದ್ದು. ಈಗ ಏನು ಜನವರಿ ಇಂದ ಬೆಲೆ ಏರಿಕೆ ಹೆಚ್ಚಾಗಿರುವಂಥದ್ದು, ಗ್ಯಾಸ್ನ ಬೆಲೆ ಏರಿಕೆ ಆಗಿದೆ. ಅದು ಈಗ ಪರಿಣಾಮವನ್ನ ಬೀರದೇ ಇರಬಹುದು, ಆದ್ರೆ ಮುಂದಿನ ದಿನಗಳಲ್ಲಿ ನಾವು ತಿನ್ನುವಂತಹ ಹೋಟೆಲ್ ಆಹಾರದಲ್ಲಿ ಬೆಲೆ ಏರಿಕೆ ಕಂಡು ಬರುತ್ತೆ. ಇದರಿಂದ ಜನಸಾಮಾನ್ಯರಿಗೆ ಹೊಡೆತ ಬೀಳೋದಂತೂ ಪಕ್ಕ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ನಲ್ಲಿ ತಿಳಿಸಿ. ಜೊತೆಗೆ ಈ ವಿಡಿಯೋವನ್ನ ಶೇರ್ ಮಾಡಿ. ಇಂತಹ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತೀನಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.